ವೀಕ್ಷಕರ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ನಂದಿಹಳ್ಳಿ ಪಿಜಿ ಸೆಂಟರ್ನಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರು ಹಾಗೂ ವಿಜಯನಗರ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯ ಕನ್ನಡ ಅಧ್ಯಯನ ವಿಭಾಗ ಸ್ನಾತಕೋತ್ತರ ಕೇಂದ್ರ ಜ್ಞಾನ ಸರೋವರ ನಂದಿಹಳ್ಳಿ ಇವರ ಸಹಯೋಗದೊಂದಿಗೆ ನಾಟಕ ಪಠ್ಯ ಮತ್ತು ರಂಗಪಠ್ಯಗಳ ಓದು ತಾತ್ವಿಕ ಸ್ವರೂಪ ಎಂಬ ಒಂದು ದಿನದ ವಿಚಾರ ಸಂಕಿರಣವು ಅರ್ಥಪೂರ್ಣವಾಗಿ ನಡೆಯಿತು. ನಂದಿಹಳ್ಳಿ ಪಿಜಿ ಸೆಂಟರ್ನ ಸ್ಕಂದಗಿರಿ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಕುಲಪತಿಗಳಾದ ಡಾಕ್ಟರ್ ಎಂ ಮುನಿರಾಜ್ರವರು ಉದ್ಘಾಟಿಸಿ ಮಾತನಾಡಿ, ಮಕ್ಕಳಿಗೆ ಪಾಠ ಬೋಧನೆ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಮುಖ್ಯ. ಮಕ್ಕಳಿಗೆ ಕತೆ, ಕವನ, ನಾಟಕ, ಸಂಗೀತದಿಂದ ಬುದ್ಧಿ ಚುರುಕಾಗುತ್ತದೆ. ಟಿವಿ, ಮೊಬೈಲ್ನಿಂದ ಹೊರತರುವ ಪ್ರಯತ್ನವನ್ನು ಮಾಡುವ ಮೂಲಕ ಓದುವ ಪ್ರವೃತ್ತಿಗೆ ಇಳಿಸುವ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳು ಆಯೋಜನೆಗೊಳ್ಳುತ್ತಿರಬೇಕು. ಈ ಭಾಗದ ಖನಿಜ ಸಂಪತ್ತು ದೇಶದಲ್ಲಿ ಪ್ರಮುಖವಾಗಿದ್ದು, ಇಂತಹ ಸ್ಥಳದಲ್ಲಿ ಸಾಂಸ್ಕೃತಿಕ ಕೇಂದ್ರ ಆರಂಭವಾದರೆ ನಾಟಕ, ಸಂಗೀತ, ಕಲೆ ಸಮೃದ್ಧಿಗೊಳ್ಳುತ್ತದೆ. ಇಲ್ಲಿ ನಾಟಕ ತರಬೇತಿ ಕೇಂದ್ರವನ್ನು ಪ್ರಾರಂಭಿಸಿದರೆ ಕಲ್ಯಾಣ ಕರ್ನಾಟಕ ಭಾಗದ ಮಕ್ಕಳಿಗೆ ಬಹಳ ಉತ್ತಮ ಕೆಲಸವಾಗುತ್ತದೆ. ಈ ಭಾಗದ ಮಕ್ಕಳು ಅಭಿವೃದ್ಧಿಯಾಗುತ್ತಾರೆ ಎಂಬ ಆಶಯವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ Garuda News ಜೊತೆ ಮಾತನಾಡಿದ ಕುಲಪತಿಗಳಾದ ಡಾಕ್ಟರ್ ಎಂ ಮುನಿರಾಜ್ರವರು, School of Mineral Science ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ ಅಕಾಡೆಮಿ ಮಾಡುವ ಮತ್ತು ಹೊಸ ಹೊಸ ಕೋರ್ಸ್ಗಳನ್ನು ತರುವ ಪ್ರಯತ್ನದಲ್ಲಿದ್ದೇನೆ. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಬಹಳ ಕಲಾವಿದರಿಗೆ, ಅದರಲ್ಲೂ ಬಳ್ಳಾರಿ ಜಿಲ್ಲೆಯ ರಂಗಭೂಮಿ ಕಲಾವಿದರಿಗೆ ತುಂಬಾ ಅನುಕೂಲವಾಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮಕ್ಕಳನ್ನು ಸಾರ್ವಜನಿಕವಾಗಿ ಮುಖ್ಯವಾಹಿನಿಗೆ ತರಬೇಕೆಂದರೆ ಕಲಾ ಕೌಶಲ್ಯಗಳ ಕೋರ್ಸ್ಗಳು ಜೀವನ ಶೈಲಿಯನ್ನು ರೂಪಿಸುತ್ತವೆ. ಈ ಕೇಂದ್ರವನ್ನು ಒಂದು ಒಳ್ಳೆಯ ವಸತಿಯುತ ವಿಶ್ವವಿದ್ಯಾಲಯವನ್ನಾಗಿ ಕಟ್ಟಬೇಕೆಂಬ ಆಶೆ ಇಟ್ಟುಕೊಂಡಿದ್ದೇನೆ. ನಿಮ್ಮ ಸಹಕಾರ ಮತ್ತು ಸರ್ಕಾರದ ಸಹಕಾರ ಮುಖ್ಯ. ಜೊತೆಗೆ ನಂದಿಹಳ್ಳಿಯ ಕ್ಯಾಂಪಸ್ ಅನ್ನು ನಂಬರ್ 1 ಕ್ಯಾಂಪಸ್ ಆಗಿ ಕಟ್ಟಬೇಕೆಂದಿದ್ದೇನೆ ಮತ್ತು ವಿಶೇಷವಾಗಿ ಈ ಕೇಂದ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಉಪನ್ಯಾಸಕರ ಮಾಸಿಕ ವೇತನವನ್ನು ಯುಜಿಸಿ ನಿಯಮಾನುಸಾರ ತಿಂಗಳಿಗೆ 50,000 ಮತ್ತು 11 ತಿಂಗಳ ವೇತನ ನೀಡುವ ಉದ್ದೇಶವಿದೆ. ಇದನ್ನು ಸಿಂಡಿಕೇಟ್ ಜೊತೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳುವೆ ಎಂದರು. ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ್ದ ಪ್ರೊಫೆಸರ್ ಶಾಂತನಾಯಕ್ ಅವರು, ಭಾರತೀಯರು ನಾಟಕಕ್ಕೆ ಕೊಟ್ಟ ಕೊಡುಗೆಯನ್ನು ಬೇರೆ ಯಾವ ಪಾಶ್ಚಾತ್ಯರು ಕೊಟ್ಟಿಲ್ಲ, ರಂಗದ ಮೇಲಿನ ನಾಟಕಕ್ಕೆ ತುಂಬಾ ಮಹತ್ವವಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕದ ನಾಟಕ ಅಕಾಡೆಮಿ ಅಧ್ಯಕ್ಷರಾದ ಡಾಕ್ಟರ್ ಕೆವಿ ನಾಗರಾಜ್ ಮೂರ್ತಿರವರು ಮಾತನಾಡುತ್ತಾ, ಕರ್ನಾಟಕದ ಶ್ರೀಮಂತ ಕಲೆ ಎಂದರೆ ರಂಗಕಲೆ. ರಂಗಕಲೆಯಲ್ಲಿ ನಾಟಕ ಪಠ್ಯ ಮತ್ತು ರಂಗಪಠ್ಯಗಳ ಓದು ಮಕ್ಕಳಿಗೆ ಮುಖ್ಯವಾದದ್ದು. ಗ್ರಾಮೀಣ ಭಾಗದ ಕಲಾವಿದರು ರಂಗಕಲೆಯನ್ನು ಉಳಿಸುತ್ತಾ ಬೆಳೆಸುತ್ತಾ ಬಂದಿದ್ದಾರೆ ಎಂದರು. ಮುಖ್ಯ ಅತಿಥಿಗಳಾಗಿ ವಿಜಯನಗರ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯದ ರಾಬರ್ಟ್ ಬೋಸ್, ಕೇಂದ್ರದ ನಿರ್ದೇಶಕರಾದ ಡಾಕ್ಟರ್ ರವಿ ಬಿ ಹಾಗೂ ಅತಿಥಿಗಳಾಗಿ ಕರ್ನಾಟಕ ನಾಟಕ ಅಕಾಡೆಮಿ ಸದಸ್ಯರಾದ ಶ್ರೀ ಶಿವನಾಯಕ ದೊರೆ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಿಶ್ವವಿದ್ಯಾಲಯದ ಮುಖ್ಯ ಆವರಣದ ಕನ್ನಡ ಅಧ್ಯಯನ ವಿಭಾಗದ ಮುಖ್ಯಸ್ಥರಾದ ಸಂತೋಷ್ ಜಿಕೆ ಭಾಗವಹಿಸಿದರು.
ಸಂಡೂರಿನ ಹಿರಿಯ ಚಿತ್ರಕಲಾವಿದರಾದ ನಾಡೋಜ ಡಾಕ್ಟರ್ ವಿಟೆ ಕಾಳೆ ಮತ್ತು ಗುಬ್ಬಿ ವೀರಣ್ಣ ಪ್ರಶಸ್ತಿ ಪುರಸ್ಕೃತರಾದ ಮರಿಯಮ್ಮನಹಳ್ಳಿಯ ಡಾಕ್ಟರ್ ಕೆ ನಾಗರತ್ನಮ್ಮ ಅವರು ಮತ್ತು ಮರಿಯಮ್ಮನಹಳ್ಳಿಯ ಡಾಕ್ಟರ್ ಕೆ ನಾಗರತ್ನಮ್ಮ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಗುಬ್ಬಿ ವೀರಣ್ಣ ಪ್ರಶಸ್ತಿ ಪುರಸ್ಕೃತರಾದ ಮರಿಯಮ್ಮನಹಳ್ಳಿ ನಾಗರತ್ನಮ್ಮ ಹಾಗೂ ರಂಗಭೂಮಿ ಕಲಾವಿದರಾದ ಬಾವಳ್ಳಿ ರೇಣುಕಾ ಹಾಗೂ ಇತರೆ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವಿಚಾರ ಸಂಕಿರಣದ ಸಂಚಾಲಕರಾದ ಡಾಕ್ಟರ್ ಮಲ್ಲಯ್ಯ ಸಂಡೂರು ಅವರು ಸ್ವಾಗತದ ಜೊತೆಗೆ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕನ್ನಡದ ಅಧ್ಯಾಪಕರಾದ ಗುಡ್ಡಪ್ಪ ಕಾರ್ಯಕ್ರಮವನ್ನು ವಂದಿಸಿದರು. ಕೇಂದ್ರದ ಬೋಧಕ ಬೋಧಕೇತರ ಸಿಬ್ಬಂದಿಯವರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದರು. ಇದು Garuda News, ನಾನು ಮಲ್ಲೇಶ್ ಕಮತೂರು. ಸರ್ ನಮಸ್ಕಾರ.
ನಮಸ್ಕಾರ
ಸರ್. ಏನಿಲ್ಲ ಸರ್, ನನ್ನ ಹತ್ರ ಒಂದು ನಾಲ್ಕೈದು ಪ್ರಶ್ನೆಗಳಿದಾವೆ ಕೇಂದ್ರಕ್ಕೆ ಸಂಬಂಧಪಟ್ಟಂಗೆ, ಅದನ್ನು ಕೇಳ್ಬೇಕಂತೇಳಿ ತಮ್ಮ ಸರ್.
ಕೇಳಿ.
ಒಂದೇದು, ಕೇಂದ್ರವು ಸರಿಸುಮಾರು 74ರಿಂದ 2024ರವರೆಗೆ ಶೈಕ್ಷಣಿಕವಾಗಿ ಮತ್ತು ಸಂಡೂರು ತಾಲೂಕಿನಲ್ಲಿ ಅನೇಕ ವಿದ್ಯಾರ್ಥಿಗಳ ಬದುಕನ್ನು ಹಸನ ಮಾಡಿ ತನ್ನ ಛಾಪನ್ನು ಮೂಡಿಸಿದೆ. 50 ವರ್ಷಗಳು ಪೂರೈಸಿರುವ ಈ ಹೊತ್ತಿನಲ್ಲಿ ಸುವರ್ಣ ಮಹೋತ್ಸವವನ್ನು ಆಚರಿಸುವಂತಹ ಮತ್ತು ವ್ಯವಸ್ಥೆ ಯಾಕೆ ಆಗ್ತಾ ಇಲ್ಲ ಅಂತೇಳಿ ಒಂದು ಮೊದಲನೇ ಪ್ರಶ್ನೆ ಆಗಿದೆ ಸರ್.
ಈಗ ಆಲ್ರೆಡಿ ಈ ನಂದಿಹಳ್ಳಿ ಸೆಂಟರನ್ನು 50ನೇ ವರ್ಷ ಮಾಡಬೇಕು ಅಂತ ಡಿಸೈಡ್ ಆಗಿದೆ. ಅದಕ್ಕೆ ನಾನು ನಮ್ಮ ವಿಶ್ವವಿದ್ಯಾಲಯದಿಂದ 50 ಲಕ್ಷನ ಮುಡುಪಾಗಿ ಇಟ್ಟಿದ್ದೀನಿ. ಇದನ್ನು ಆದಷ್ಟು ಬೇಗ ನಮ್ಮ MP ಸಾಹೇಬರ ಡೇಟ್ ತಗೊಂಡು ಮೋಸ್ಟ್ ಪ್ರಾಬಲಿ ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿ ಮಾಡ್ತೀನಿ ಅದನ್ನು.
2025ರಲ್ಲಿ ಸರ್?
20ರಲ್ಲೇ ಮಾಡ್ತೀನಿ. ಆಲ್ರೆಡಿ ಇದಕ್ಕೆ ಒಂದು ರೂಪುರೇಷೆಗಳು ರೆಡಿ ಆಗ್ತವೆ. ಇನ್ನು ಶಾರ್ಟ್ಲಿ ಅದನ್ನು ಮೀಟಿಂಗ್ ಮಾಡಿ, ಸಭೆಗಳು ಮಾಡಿ, ಏನೇನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಇದರ ಒಂದು ಸಂಚಿಕೆಯನ್ನು 50ನೇ ಸಂಚಿಕೆಯನ್ನು ಕೂಡ ಬಿಡುಗಡೆ ಮಾಡಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಅದರ ಬಗ್ಗೆ ನಾನೆಲ್ಲ ಮಾತಾಡಿ, ನಮ್ಮ ರಿಜಿಸ್ಟ್ರಾರು, ನಮ್ಮ ಸಿಂಡಿಕೇಟ್ ಎಲ್ಲ ಕಡೆ ಮಾತಾಡಿ ಅದನ್ನು ರೆಡಿ ಮಾಡ್ತೀನಿ ಸರ್.
Thank you sir, ಒಳ್ಳೆ ಖುಷಿ ವಿಷಯನ ಹೇಳಿದ್ರಿ ಸರ್. ನನ್ನ ಎರಡನೇ ಪ್ರಶ್ನೆ ಬಂದ್ಬಿಟ್ಟು ಸರ್, ಕೇಂದ್ರದ ಅಭಿವೃದ್ಧಿಯ ಬಗೆಗಿನ ನಿಮ್ಮ ಯೋಚನೆ, ಆಮೇಲೆ ಯಾವುದಾದ್ರೂ ಯೋಜನೆಗಳನ್ನು ಹಾಕೊಂಡಿದ್ದೀರಾ ಅಂತ ಕೇಳ್ಬೋದಾ ಸರ್?
ಈಗ ಇದು ಈ ಕೇಂದ್ರ ಪ್ರಾರಂಭವಾಗಿ ಸುಮಾರು 50 ವರ್ಷಗಳಾಗಿದೆ. ಇಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳಾಗಲಿಲ್ಲ. ಏನಾಗಿದೆ ಅಂದರೆ, ಟ್ರೆಡಿಷ್ನಲ್ ಕೋರ್ಸ್ಗಳಾದ MCom, MA, ಆಮೇಲೆ ಮ್ಯಾನೇಜು ಮಿನರಲ್ ಪ್ರೋಸೆಸ್ಸು, ಈ ಕೋರ್ಸ್ಗಳನ್ನ ಇಟ್ಕೊಂಡು ನಡೀತಾ ಇದೆ. ಬಟ್ ಈಗ ನಾನು ಇಲ್ಲಿ ಅತ್ಯಂತ ಉತ್ತಮವಾದ ಈಗಿನ ಸ್ಕಿಲ್ ಬೇಸ್ ಎಜುಕೇಷನ್ ಕೊಡಬೇಕು ಅಂತಿದ್ದೀನಿ. ಒಂದು ನನ್ನ ಮುಂದಿನ ಗುರಿ ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ ಅಕಾಡೆಮಿ ಮಾಡಬೇಕು ಅಂತಿದ್ದೀನಿ. ಎರಡನೇದು ಸ್ಕೂಲ್ ಆಫ್ ಮೈನ್ಸ್ ಮಾಡಬೇಕು ಅಂತಿದ್ದೀನಿ. ಮತ್ತು ಈಗ ನಮ್ಮ ನಾಗರಾಜ ಮೂರ್ತಿಯವರು ನಾಟಕ ಅಕಾಡೆಮಿಯವರು ಬಂದಿದ್ದಾರೆ. ಇಲ್ಲಿ ಒಂದು ಇದು ಫಿಲಮ್ ಸಿಟಿ ಮಾಡೋಣ, ಒಂದು ಮಕ್ಕಳಿಗೆ ಇಲ್ಲಿನ ಕಲಾ ಅಭಿವೃದ್ಧಿಯನ್ನು ಪಡಿಸೋಣ ಅಂತಂದ್ಬಿಟ್ಟು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಈ ಕೋರ್ಸ್ಗಳನ್ನು ಮಾಡಬೇಕು ಅಂತ ಮುಂದೆ ಇದ್ದೀನಿ. ಮುಂದೆ ಈ ಕೇಂದ್ರವನ್ನು ಒಂದು ವಸತಿ ಗೃಹಗಳ ರೆಸಿಡೆನ್ಷಿಯಲ್ ಕ್ಯಾಂಪಸನ್ನು ಮಾಡಬೇಕು ಅಂತ ಭಾಳ ಇಷ್ಟ ಇದೆ. ಅದಕ್ಕೆ ನಾನು ಸರ್ಕಾರದ ಜೊತೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ವಿದ್ಯಾಮಂತ್ರಿಗಳ ಹತ್ರ ಮಾತಾಡಿ ಇದರ ಬಗ್ಗೆ ಮಾಡೋದಕ್ಕೆ ಒಂದು ಪ್ರಯತ್ನ ಪಡ್ತೀನಿ ಸರ್.
ತುಂಬ ಖುಷಿ ವಿಷಯ ಸರ್, ನಿಮ್ಮ ನೇತೃತ್ವದಲ್ಲಿ ಹಲವಾರು ಯೋಜನೆಗಳನ್ನು ಕೈಗೊಂಡಿದ್ದಾರೆ ಅಂತಕ್ಕಂಥದ್ದು ಮನದಟ್ಟಾಯಿತು ಸರ್. ಸರ್, ನನ್ನ ಇನ್ನೊಂದು ಪ್ರಶ್ನೆ, ಕೇಂದ್ರದ ಮುಖ್ಯ ದ್ವಾರದಲ್ಲಿ ಆಳು ಬಿದ್ದಂತಿರುವತಕ್ಕಂಥ ಒಂದು ವಾತಾವರಣ ಏನು ಕಾಣಿಸ್ತಾ ಇದೆ ಸರ್, ವಿಶ್ವವಿದ್ಯಾಲಯದ ಮುಖ್ಯ ಆವರಣದಲ್ಲಿರುವಂತೆ ಇಲ್ಲಿ ಕೂಡ ಯಾಕೆ ಆ ಥರದ ಒಂದು ಮುಖ್ಯ ಒಂದು ದ್ವಾರವನ್ನು ನಿರ್ಮಾಣ ಮಾಡಲಿಕ್ಕೆ ಯಾಕೆ ಇಲ್ಲಿವರೆಗೆ ಯಾರು ಯಾಕೆ ಮನಸ್ಸು ಮಾಡಲಿಲ್ಲ ಅಂತಕ್ಕಂಥ ಒಂದು ಪ್ರಶ್ನೆ ಸರ್.
ಅದು ಯಾರು ಮುಂದೆ ಮಾಡಿದ್ರೋ ಹಿಂದೆ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ. ಮುಂದೆ ನನ್ನ ಒಂದು ಆಸೆ ಇದೆ. ಒಂದು ನಂದಿಹಳ್ಳಿ ಕ್ಯಾಂಪಸ್ ಫ್ರಂಟ್ ಕಡೆ ಮುಂದಿನ ಕಡೆ ಗೇಟನ್ನು ಒಂದು ಆರ್ಚನ್ನು ಮಾಡೋದೊಂದು, ಮತ್ತು ಅಲ್ಲಿ ಮೈನ್ ಕ್ಯಾಂಪಸ್ಸಲ್ಲಿ ನನಗೆ ಒಂದು ಜಾಗ ಬರಬೇಕಾಗಿದೆ, ಒಂದು 75 ಎಕರೆ ಜಾಗ ಬರಬೇಕಾಗಿದೆ ಬಳ್ಳಾರಿ ಹೊಸಪೇಟೆ ರೋಡಲ್ಲಿ. ಆ ಜಾಗ ಬಂದಾಗ ಎರಡು ಕಡೆಯೂ ಒಂದೇ ರೀತಿಯ ಏನು ಬಾಗಿಲನ್ನು ಏನು ಎಂಟ್ರಿಯನ್ನು ಮಾಡಬೇಕು ಅಂತ ಭಾಳ ಇಷ್ಟ ಇದೆ. ಅದನ್ನು ಮಾಡಿಸ್ತೀನಿ. ಅದನ್ನೊಂದು 5-6 ತಿಂಗಳಲ್ಲಿ ಆ ಕೆಲಸ ಸ್ಟಾರ್ಟ್ ಆಗುತ್ತೆ.
ಆಯಿತು ಸರ್, ಇದು ಬಹಳ ದಿನಗಳ ಒಂದು ಬೇಡಿಕೆ, ಬಹಳ ಜನಗಳ ಕೂಡ ಒಂದು ಬೇಡಿಕೆ ಆಗಿದೆ ಸರ್. ಸರ್, ನನ್ನ ಇನ್ನೂ ಒಂದು ಕಟ್ಟ ಕಡೆಯ ಬಹುಮುಖ್ಯವಾದಂಥ ಒಂದು ಪ್ರಶ್ನೆ ಇದೆ ಸರ್. ಬಳ್ಳಾರಿ ಜಿಲ್ಲೆಯಲ್ಲಿ ಈ ಬಾರಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗುತ್ತಿದೆ ಮತ್ತು ನಿಮ್ಮ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದಲ್ಲಿ ಕನ್ನಡದ ಮೇಷ್ಟ್ರೇ ಇಲ್ಲ ಅಂತಕ್ಕಂಥ ಒಂದು ಕೂಗಿದೆ ಸರ್. ಕನ್ನಡ ವಿಭಾಗಕ್ಕೆ ಪ್ರಾಧ್ಯಾಪಕರನ್ನಾಗಿ ನೇಮಕ ಮಾಡುವ ನಿಟ್ಟಿನಲ್ಲಿ ನಿಮ್ಮ ನಿಲುವು ಏನಂತ ಕೇಳ್ಬೋದು ಸರ್?
ಇದು ದುರಾದೃಷ್ಟಕರ. ಇದನ್ನು ಇದುವರೆಗೂ ಮಾಡಬೇಕಾಗಿತ್ತು, ಯಾರೂ ಮಾಡಲಿಲ್ಲ. ಈಗ ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರನ್ನು ತುಂಬುವ ಒಂದು ಅವಕಾಶವನ್ನು ಕೊಡ್ತಾ ಇದೆ. ಶಾರ್ಟ್ಲಿ ಕೊಟ್ಟಾಗ ಫಸ್ಟ್ ಪ್ರಿಫರೆನ್ಸ್ ಅಲ್ಲಿ ಕನ್ನಡ ಡಿಪಾರ್ಟ್ಮೆಂಟನ್ನು ಮಾತ್ರ, ಕನ್ನಡ ಡಿಪಾರ್ಟ್ಮೆಂಟ್ ಪ್ರಾಧ್ಯಾಪಕರನ್ನು ಮಾತ್ರ ನಾನು ತುಂಬ್ತೀನಿ. ಇದು ಯಾವ ರೀತಿ ಆಗುತ್ತೆ ಅಂದರೆ ಭಾಳ ಟ್ರಾನ್ಸ್ಪರೆನ್ಸಿಯಾಗಿ ವಿದ್ಯಾವಂತರನ್ನು, ಪಂಡಿತರನ್ನು ಸೆಲೆಕ್ಟ್ ಮಾಡಿ ಈ ವಿಶ್ವವಿದ್ಯಾನಿಲಯ ಇಡೀ ಕರ್ನಾಟಕದಲ್ಲೇ ಒಂದು ಒಳ್ಳೆಯ ಅಧ್ಯಯನ ಕೇಂದ್ರ, ಕನ್ನಡ ಅಧ್ಯಯನ ಕೇಂದ್ರ ಆಗಬೇಕು ಅಂತ ನನ್ನ ಆಸೆ ಇದೆ. ಎಲ್ಲ ವಿಭಾಗಗಳಲ್ಲೂ ನನ್ನ ವಿಶ್ವವಿದ್ಯಾನಿಲಯ, ಇದು ನನ್ನದು ವಿಶ್ವವಿದ್ಯಾನಿಲಯ. ನಾನು 4 ವರ್ಷ ಏನಿಲ್ಲಿ ಸೇವೆ ಮಾಡೋಕ್ಕೆ ಬಂದಿದ್ದೀನಿ, ಅದುವರೆಗೂ ಇದು ನನ್ನ ವಿಶ್ವವಿದ್ಯಾನಿಲಯ. ಈ ವಿಶ್ವವಿದ್ಯಾನಿಲಯದ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಬಲ್ಲೆ.
ನಿಮ್ಮ ಒಂದು ನೇತೃತ್ವದಲ್ಲಿ ಒಳ್ಳೊಳ್ಳೆ ಯೋಜನೆಗಳನ್ನ ಹಾಕೊಂಡಿದ್ದೀರಿ ಸರ್. ನನ್ನ ಒಂದು ಕಟ್ಟ ಕಡೆಯ ಪ್ರಶ್ನೆ ಸರ್, ಅತಿಥಿ ಉಪನ್ಯಾಸಕರನ್ನ UGC ನಿಯಮಾನುಸಾರ ಆಯ್ಕೆ ಮಾಡ್ಕೊಳ್ತೀರಿ, ಹಾಗಾದರೆ ನೀವು UGC ನಿಯಮಾನುಸಾರ ಸಂಬಳವನ್ನು ಏಕೆ ನೀಡ್ತಿಲ್ಲ ಅಂತಕ್ಕಂಥದ್ದು ಒಂದು ಇದೆ ಸರ್. UGC guideline ಪ್ರಕಾರ ಅತಿಥಿ ಉಪನ್ಯಾಸಕರಿಗೆ ಕನಿಷ್ಠ 50,000 ನೀಡಬೇಕಂತಕ್ಕಂಥ ಒಂದು ಆದೇಶ ಇದೆ. ಅದರಂತೆ ರಾಜ್ಯದ ಬಹುತೇಕ ಕೇಂದ್ರಗಳಲ್ಲಿ ಬೆಂಗಳೂರು, ಧಾರವಾಡ, ಗದಗ ಹೀಗೆ ಕೆಲವೊಂದು ವಿಶ್ವವಿದ್ಯಾಲಯಗಳಲ್ಲಿ ವರ್ಷದಲ್ಲಿ 11 ತಿಂಗಳಲ್ಲಿ ಪ್ರತಿ ತಿಂಗಳಿಗೆ 50,000 ಕೊಡ್ತಾರೆ. ನೀವು ನಿಮ್ಮ ವಿಶ್ವವಿದ್ಯಾಲಯದಲ್ಲಿ 37,000 ಮಾತ್ರ ನೀಡುತ್ತೀರಿ ಅಂತಕ್ಕಂಥದ್ದಿದೆ ಸರ್. ಈ ವರ್ಷದಿಂದ ಅವರಿಗೆ ಆ ವರ್ಷದಲ್ಲಿ 11 ತಿಂಗಳು ಪ್ರತಿ ತಿಂಗಳಿಗೆ 50,000ಗಳಂತೆ ಕೊಡಲಿಕ್ಕೆ ಕ್ರಮ ವಹಿಸೂರ ಅಂತಕ್ಕಂಥ ಒಂದು ಪ್ರಶ್ನೆ ಸರ್.
ಇದನ್ನು ನಾನು ಕ್ರಮವಹಿಸ್ತೀನಿ. ಬೇರೆ ವಿಶ್ವವಿದ್ಯಾನಿಲಯದಲ್ಲಿ 50,000 ಕೊಡ್ತಕ್ಕಂಥ ಒಂದು ಪ್ರಾಮುಖ್ಯತೆ ಇದೆ. ನಮ್ಮಲ್ಲಿ ನಾವು ಕೊಡಬೇಕಾದ್ರೆ ಇಲ್ಲಿ ಸೋರ್ಸಸ್ಸೇ ಇಲ್ಲ ನಮಗೆ.
ಈಗ 10 ರೂಪಾಯಿ ಇದು, ಯಾಕಂದರೆ ಕಂಪ್ಲೀಟಾಗಿ ಯೂನಿವರ್ಸಿಟಿ ಸೋರ್ಸಲ್ಲೇ ಕೊಡಬೇಕು. ಸರ್ಕಾರ ಯಾವುದೇ ರೀತಿಯ ಇದಕ್ಕೆ ನಮಗೆ ಸಂಬಳ ಕೊಡಲ್ಲ ವಿಶ್ವವಿದ್ಯಾಲಯದಲ್ಲಿ. ಆದ್ದರಿಂದ ವಿಶ್ವವಿದ್ಯಾನಿಲಯ ಸಂಪನ್ಮೂಲ ಕರೆಸಿದ್ರಲ್ಲೇ ನಾವು ಕಟ್ಟಬೇಕಾಗಿದೆ. ಮತ್ತು ಇಲ್ಲಿ ಯಾವುದೇ ಕಾರಣದಿಂದ ಫೀಸಸ್ ಆಗಲಿ ಮತ್ತೊಂದಾಗಲಿ ನಾವು ಜಾಸ್ತಿ ಮಾಡೋಕ್ಕಾಗ್ತಾ ಇಲ್ಲ. ಇಲ್ಲ ಅಂದರೆ ನಾವು ಫೈನಾನ್ಷಿಯಲ್ ಬರ್ಡನ್ ಸ್ಟಾರ್ಟ್ ಆಗುತ್ತೆ ನಮಗೆ. ಆದ್ದರಿಂದ ಈಗಿನ ಮಟ್ಟದಲ್ಲಿ ನಮ್ಮ ಸ್ವಲ್ಪ ಇಂಪ್ರೂವ್ಮೆಂಟ್ ಆದ, ಫೈನಾನ್ಷಿಯಲ್ ಪೊಸಿಷನ್ ಇಂಪ್ರೂವ್ಮೆಂಟ್ ಆದಾಗ ನಮಗೂ ಇಷ್ಟ ಇದೆ. ಏನು ಒಳ್ಳೆಯ ಪ್ರಾಧ್ಯಾಪಕರು ಒಂದು 50,000 ಅವ್ರು ಕೊಡಲೇಬೇಕು, ಒಳ್ಳೆಯ ಉಪನ್ಯಾಸ ಸಿಗ್ತಾರೆ ಅನ್ನೋದು ನಮ್ಗೆ ಆಸೆ ಇದೆ. ಆದರೆ ನಮ್ಮ ಫೈನಾನ್ಷಿಯಲ್ ಬರ್ಡನ್ನಿಂದ ನಾವು ಅಷ್ಟು ಕಡಿಮೆ ಮಾಡಿದ್ದೀರಿ. ಮುಂದಿನ ಸಿಂಡಿಕೇಟ್ ಸಭೆಗಳಲ್ಲಿ ನಾವು ಫೈನಾನ್ಷಿಯಲ್ ಪರ್ಫಾರ್ಮೆನ್ಸು ಚೆನ್ನಾಗಾದಾಗ ನಾನು 11 ತಿಂಗಳ ಸ್ಯಾಲ್ರಿ ಮತ್ತು 50,000 ಮಾಡಬೇಕು ಅಂತ ಇಷ್ಟ ಇದ್ದೇವೆ.
Thank you sir. ನನ್ನ ಅಮೂಲ್ಯವಾದಂಥ ಒಂದು ಆರೇಳು ಪ್ರಶ್ನೆಗಳಿಗೆ ಬಹಳ ಸಂಕ್ಷಿಪ್ತವಾದಂಥ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ ಮತ್ತು ಗ್ಯಾರಂಟಿಯ ಉತ್ತರಗಳನ್ನು ಕೊಟ್ಟಿದ್ದಾರೆ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್, Garuda News ಜೊತೆ ಮಾತಾಡೋದಕ್ಕೆ.
Thank you, ನಮಸ್ಕಾರ.